ಮಾಲೂರಿನಲ್ಲಿ ತಳ ಸಮುದಾಯಗಳ ಮೇಲೆ ನಿಲ್ಲದ ಬಲಾಢ್ಯರ ದೌರ್ಜನ್ಯ. ಎರಡು ಎಕರೆ ಪ್ರದೇಶದಲ್ಲಿ ಬೆಳೆದ ಹೀರೆಕಾಯಿ ಫಸಲು ನೆಲಸಮ. ಜಮೀನಿನ ಕಾಲುದಾರಿಗೆ ಅಡ್ಡಪಡಿಸಿ ಖ್ಯಾತಿ ತೆಗೆದು ತೋಟದಲ್ಲಿ ಬೆಳೆದ ಎರಡು ಎಕರೆ ಹೀರೆಕಾಯಿ ಬೆಳೆಯ ಫಸಲನ್ನ ಕಟಾವು ಮಾಡಿ ನಾಶಪಡಿಸಿ ದೌರ್ಜನ್ಯ ಎಸಗಿರುವ ಘಟನೆ ಮಾಲೂರು ತಾಲೂಕಿನ ಹುಳದೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪೊದೆ ಒಬ್ಬಟ್ಟಿ ಗ್ರಾಮದಲ್ಲಿ ನಡೆದಿದೆ. ಪೊದೆ ಒಬ್ಬಟ್ಟಿ ಗ್ರಾಮದ ಚನ್ನದಾಸರ ಸಮುದಾಯದ ಮುನಿಯಪ್ಪ ಎಂಬ ರೈತ ಸಾಲ ಸೂಲ ಮಾಡಿ ತನ್ನ ತೋಟದ ಎರಡು ಎಕರೆ ಪ್ರದೇಶದಲ್ಲಿ ಹೀರೆಕಾಯಿ ಬೆಳೆ ಬೆಳೆದಿದ್ದು, ಉತ್ತಮ ಇಳುವರಿಯೊಂದಿಗೆ ಬೆಳೆ ಸೊಂಪಾಗಿ ಬೆಳೆದಿತ್ತು. ಮೊದಲ ಕೊಯ್ಲು ಕಟಾವು ಮಾಡಿ ಉತ್ತಮ ಬೆಲೆ ನಿರೀಕ್ಷೆಯಲ್ಲಿದ್ದ. ಆದರೆ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎಂಬಂತೆ ಬೆಳೆ ಸಂಪೂರ್ಣವಾಗಿ ಕಣ್ಣ ಮುಂದೆಯೇ ನೆಲಸಮವಾಗಿ ಹೋಗಿದೆ. ಅಂದಹಾಗೆ ಮುನಿಯಪ್ಪನ ಬೆಳೆಯನ್ನ ನಾಶಪಡಿಸಿ ದೌರ್ಜನ್ಯ ಎಸಗಿದ್ದು ಪಕ್ಕದ ಜಮೀನಿನ ಮಾಲೀಕ ಕೂರನ ಹೊಸಹಳ್ಳಿ ಗ್ರಾಮದ ವೀರೇಂದ್ರಗೌಡ ಹಾಗೂ ಆತನ ಪಟಾಲಂ. ನೋಡು ನೋಡುತ್ತಿದ್ದಂತೆ ಫಸಲನ್ನ ನಾಶಗೊಳಿಸಿ ವಿಕೃತಿ ಮೆರೆದಿದ್ದು ಮುನಿಯಪ್ಪ ಹಾಗೂ ಆತನ ಪತ್ನಿ ಮಕ್ಕಳು ಗೋಗರೆದರು ಅದನ್ನೂ ಸಹ ಲೆಕ್ಕಿಸದೆ ಬೆಳೆ ನಾಶಪಡಿಸಿದ್ದಾರೆ. ಈ ಘಟನೆ ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು ಸಾಮಾಜಿಕ ಜಾಲತಾಣದಲ್ಲಿ ಇದೀಗ ವೈರಲ್ ಆಗಿದೆ. ಅಂದಹಾಗೆ ದೌರ್ಜನ್ಯ ಎಸಗಿರುವ ವೀರೇಂದ್ರಗೌಡ ದೌರ್ಜನ್ಯವೆಸಗಿರುವುದು ಇದೇ ಮೊದಲಲ್ಲ. ಹಿಂದಿನಿಂದಲೂ ಒಂದಿಲ್ಲೊಂದು ರೀತಿಯಲ್ಲಿ ಕಿರುಕುಳ ನೀಡುತ್ತಿದ್ದು, ಇತ್ತೀಚೆಗೆ ಕಾಲುದಾರಿಯ ಖ್ಯಾತಿ ತೆಗೆದು ಮುನಿಯಪ್ಪ ಕುಟುಂಬ ಓಡಾಡದಂತೆ ತೊಂದರೆ ನೀಡಿ ದೌರ್ಜನ್ಯ ದಬ್ಬಾಳಿಕೆ ನಡೆಸಿದ್ದ. ಇನ್ನು ಈ ವಿಚಾರ ಮಾಸ್ತಿ ಪೊಲೀಸ್ ಠಾಣೆಗೆ ಮುನಿಯಪ್ಪ ಕುಟುಂಬದವರು ದೂರು ನೀಡಿದ್ದರು. ಆದರೆ ಪೊಲೀಸರು ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿರಲಿಲ್ಲ. ವೀರೇಂದ್ರಗೌಡನ ಕಿರುಕುಳ ದೌರ್ಜನ್ಯ ನಿರಂತರ ಮುಂದುವರೆದಿದ್ದು, ಇಂದು ಬೆಳೆದ ಫಸಲನ್ನ ನೆಲಸಮ ಮಾಡಿ ಪುಂಡಾಟಿಕೆ ಮೆರೆದಿದ್ದಾನೆ. ಇಂತಹ ದೌರ್ಜನ್ಯವನ್ನ ಕಣ್ಣಾರೆ ಕಂಡ ಮುನಿಯಪ್ಪನ ಕುಟುಂಬವು ಮತ್ತೆ ಇದೀಗ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದು ದೂರು ನೀಡಿ ನ್ಯಾಯಕ್ಕಾಗಿ ಮೊರೆ ಇಡುತ್ತಿದ್ದಾರೆ. ಆದರೆ ನ್ಯಾಯ ಅನ್ನೋದು ಜಾತಿ, ಹಣ, ಅಧಿಕಾರವುಳ್ಳವರ ಸ್ವತ್ತಾಗದೆ ನೊಂದವರ, ಬಡವರ ಪರವಾಗಿ ನಿಲ್ಲಬೇಕಾಗಿದೆ. ಇಂತಹ ದೌರ್ಜನ್ಯವೆಸಗಿ ಪುಂಡಾಟಿಕೆ ಮಾಡಿ ಮೆರೆಯುವವರನ್ನ ಎಡೆಮುರಿ ಕಟ್ಟಬೇಕಾಗಿದೆ. ನೊಂದ ಕುಟುಂಬಕ್ಕೆ ಆಸರೆಯಾಗಿ ನಿಲ್ಲಬೇಕಾಗಿದೆ. Suvarna times, ಇದು ನೇರ ನುಡಿ ಕನ್ನಡದ ಧ್ವನಿ.
ಓ
ಒಳಗಡೆ ನಂದ್ರಲ್ಲೇ ಬಂದ್ಬಿಟ್ಟು ಪುಕ್ಷಟೆ ಜಮೀನಲ್ಲಿ ಇಟ್ಕೊಂಡು ಯಾರ್ದು?
ಏ ಏ ಪ ಏ ಏ ಇರಗಟ್ಟ ನಾನು ಮಾತಾಡ್ ಹೋಗಲೇ ಹೋಗ ನೀನು.
ಏಯ್, ಇನ್ನೆರಡೋ ದಿನ ಇಲ್ಲಿ ಇರಲ್ಲ, ಯಾರು ಯಾವ್ದು ಇರಲ್ಲ, ಇಲ್ಲಿ ಯಾವ ಇರಲ್ಲ ತೋಟಗಳು ಮಾಡ್ತಾ ಇರ.
ಏ ನೀನು ಅಯ್ಯೋ. ಓ ಓ
ಓಡ್ಸಿಲ್ಲ ಅಂದ್ರೆ ಓಡ್ಸಿಲ್ಲ ಅಂದ್ರೆ ಯಾರ್ದು?
ಓ ಏ ಪ ಏ ಏ ಇರಗಟ್ಟ ನಾನು ಮಾ- ಓ ಓ ಓ.
ಏಯ್, ಓಡ್ಸಿಲ್ಲ ಅಂದ್ರೆ ಓಡ್ಸಿಲ್ಲ ಅಂದ್ರೆ ಓಡ್ಸಿಲ್ಲ ಅಂದ್ರೆ.